ವಿಕ್ರಮ್ ಶಾಲೆಗೆ ಶೇಕಡ ತೊಂಬತ್ತಾರರಷ್ಟು SSLC ಫಲಿತಾಂಶ. ಚಿಂತಾಮಣಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ SSLC ಫಲಿತಾಂಶ ಹೊರಬಂದಿದ್ದು, ಚಿಂತಾಮಣಿ ನಗರದ ಚಳೂರು ರಸ್ತೆಯಲ್ಲಿರುವ ಪ್ರತಿಷ್ಠಿತ ಹೆಮ್ಮೆಯ ವಿಕ್ರಮ್ ಶಾಲೆಯು ಶೇಕಡ ತೊಂಬತ್ತಾರರಷ್ಟು ಫಲಿತಾಂಶವನ್ನು ಪಡೆಯುವ ಮೂಲಕ ಶಾಲೆಗೆ ಕೀರ್ತಿ ತರುವಂತಹ ಸಾಧನೆಗೈದಿದ್ದಾರೆ. ರಮ್ಯಾ ಎಂ ಎಂಬ ವಿದ್ಯಾರ್ಥಿನಿ ಆರುನೂರ ಇಪ್ಪತ್ತೊಂದು ಅಂಕಗಳು, ಅರ್ಬಿನ್ ತಾಜ್ ಆರುನೂರ ಹನ್ನೆರಡು ಅಂಕಗಳು, ದರ್ಶಿನಿ ಎ ಆರುನೂರ ಹನ್ನೊಂದು ಅಂಕಗಳು, ಮೌನಿಷಾ ರೆಡ್ಡಿ ಆರುನೂರ ಆರು ಅಂಕಗಳು, ವಿಶಾಲ್ ಟಿ ಎಸ್ ಆರುನೂರ ಒಂದು ಅಂಕ, ಪ್ರಗತಿ ಸಿ ಆರುನೂರ ಒಂದು ಅಂಕಗಳು, ಗಾಣವಿ ಎಸ್ ಆರುನೂರು ಅಂಕಗಳು, ಅವಂತಿಕಾ ಐನೂರ ತೊಂಬತ್ತ ಒಂದು ಅಂಕಗಳು, ಸಿಂಧು ಡಿಎಂ ಐನೂರ ಎಂಬತ್ತೆಂಟು ಅಂಕಗಳು, ನವ್ಯ ಆರ್ ಐನೂರ ಎಂಬತ್ತೆರಡು ಅಂಕಗಳನ್ನು ಪಡೆಯುವ ಮೂಲಕ ಅದ್ಭುತವಾದಂತಹ ಸಾಧನೆಗೈದಿದ್ದಾರೆ. ಒಟ್ಟಾರೆ ಹದಿನೇಳು ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ನಲ್ಲಿ, ಮೂವತ್ತಾರು ವಿದ್ಯಾರ್ಥಿಗಳು ಪ್ರಥಮ ಶ್ರೇಣಿಯಲ್ಲಿ, ಹನ್ನೊಂದು ವಿದ್ಯಾರ್ಥಿಗಳು ದ್ವಿತೀಯ ಶ್ರೇಣಿಯಲ್ಲಿ ಪ ಸಾಧನೆ ಮಾಡುವ ಮೂಲಕ ಶಾಲೆಗೆ ಅತ್ಯುತ್ತಮವಾದಂತಹ ಫಲಿತಾಂಶವನ್ನು ತಂದುಕೊಟ್ಟಿದ್ದಾರೆ. ಉತ್ತಮ ಫಲಿತಾಂಶವನ್ನು ತಮ್ಮ ಕಠಿಣ ಪರಿಶ್ರಮದಿಂದ ಸಾಧನೆಗೈದಿರತಕ್ಕಂತಹ ವಿದ್ಯಾರ್ಥಿಗಳನ್ನು ಕುರಿತು ಮಾತನಾಡಿದ ಶಾಲೆಯ ಅಧ್ಯಕ್ಷರಾದ ಸಿ ಎನ್ ನರಸಿಂಹಾರೆಡ್ಡಿ ಅವರು, ನಮ್ಮ ಶಾಲೆಯ ಚಿಂತಾಮಣಿ ನಗರದ ಸುತ್ತಮುತ್ತಲಿನ ಗ್ರಾಮೀಣ ಪ್ರತಿಭೆಗಳಿಗೆ ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ಶಿಕ್ಷಣವನ್ನು ನೀಡುತ್ತಾ ಹಲವು ವರ್ಷಗಳಿಂದ ಉತ್ತಮ ರೀತಿಯಾಗಿರ್ತಕ್ಕಂಥ ಶೈಕ್ಷಣಿಕ ವಿದ್ಯಾಭ್ಯಾಸಕ್ಕೆ ಉತ್ತೇಜನ ನೀಡುವುದರ ಮೂಲಕ SSLC ಪರೀಕ್ಷೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿನ ಪರೀಕ್ಷೆಯಲ್ಲಿ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಹೆಚ್ಚು ಅಂಕಗಳನ್ನು ಪಡೆಯುವುದರ ಮೂಲಕ ಶಾಲೆಗೆ ಕೀರ್ತಿ ಪತಾಕೆಯನ್ನು ಹಾರಿಸುವುದರಲ್ಲಿ ಯಶಸ್ವಿಯಾಗಿದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ಅವರೆಲ್ಲರಿಗೂ ಸಹ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಮತ್ತು ಈ ಒಂದು ಪರಿಶ್ರಮಕ್ಕೆ ಸಹಕಾರ ನೀಡಿರ್ತಕ್ಕಂಥ ನಮ್ಮ ಶಿಕ್ಷಕ ವೃಂದದವರು ಮತ್ತು ಪೋಷಕರಿಗೂ ಸಹ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆಂದರು. ಈ ಸಂದರ್ಭದಲ್ಲಿ ಶಾಲೆಯ ಖಜಾಂಚಿಗಳಾದ ಡಾಕ್ಟರ್ ವಿಕ್ರಮ್, ಸಿಇಒ ಪ್ರಿಯಾಂಕಾ, ಪ್ರಾಂಶುಪಾಲರಾದ ಭುವನೇಶ್ವರಿ, ಬೋಧಕ ವರ್ಗದವರು, ಬೋಧಕೇತರ ಸಿಬ್ಬಂದಿ ಉಪಸ್ಥಿತರಿದ್ದರು. ಮತ್ತು ಇದೇ ವೇಳೆಯಲ್ಲಿ ಸಾಧನೆಗೈದಿರ್ತಕ್ಕಂಥ ವಿದ್ಯಾರ್ಥಿ ಸನ್ಮಾನಿಸಿ ಉಜ್ವಲ ಭವಿಷ್ಯಕ್ಕೆ ಶುಭ ಹಾರೈಸಿದರು.
I'm very happy uh, for these marks. I have scored six twenty-one. This is all because of our teachers' efforts and our parents' support. So I'm very proud of our teachers.
I am very proud. Kannada ನನಗೆ ಪಾರ್ಷಲಿ ಗೊತ್ತಾಗುತ್ತೆ. I thank the management and as well as my students. I'm very proud to have such a intelligent students has scored such a highest marks, and we are in top three actually. That Uh, Ramya has scored twenty-one, uh, six twenty-one marks out of six twenty-five, and Darshini has scored uh, six hundred eleven, almost almost uh, uh, six hundred twenty marks above they have been scored. And uh, I thank all the teachers who are for their dedication and hard work to help them out to score such a good marks. And I also thank the management for providing and supporting in all the aspects, in all, in all the um, uh, in all, and whatever the requirements what we need, and what in, in all aspects they have helped us. Thank you.
Taj. I'm a student of Vikram School. I have scored six twelve out of six twenty-five. I am studying here since ten years. I am very proud to have such teachers. They have inspired us many times, and we have a very good teachers here. With their inspiration and with the support of our parents only, we were able to get such a good marks. I am proud of our parents and as well as teachers. Thank you.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.